ಶಿವಮೊಗ್ಗ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಜನ ಪರದಾಡುವಂಥ ಪರಿಸ್ಥಿತಿ ಒಂದು ಕಡೆ ಆದರೆ, ಈ ಮಳೆಯಿಂದಾಗಿ ಶಿವಮೊಗ್ಗ ತಾಲೂಕಿನ ಹಾರನಹಳ್ಳಿಯಲ್ಲಿ ಮನೆ ಕುಸಿತ ಆಗಿದೆ. ಮಳೆ ಆರ್ಭಟಕ್ಕೆ ಮನೆ ಸಂಪೂರ್ಣವಾಗಿ ನೆಲಸಮಾಗಿದೆ. ಕುಟುಂಬಸ್ಥರು ಕಣ್ಣೀರನ್ನು ಹಾಕ್ತಿದ್ದಾರೆ. ಸೂಕ್ತ ಪರಿಹಾರ ಕೊಡಿ ಅಂಥೇಳಿ ಆ ಕುಟುಂಬಸ್ಥರು ಕಣ್ಣೀರನ್ನು ಹಾಕ್ತಾ ಇರುವಂಥದ್ದು, ಮನವಿಯನ್ನು ಮಾಡ್ತಾ ಇರುವಂಥದ್ದು. ನವೀದ್ ಎಂಬುವರಿಗೆ ಸೇರಿರುವಂಥ ಮನೆ ಅದು. ಮನೆಯನ್ನು ಕಳೆದುಕೊಂಡಿರುವಂಥ ಕುಟುಂಬ ಈಗ ಬೀದಿಗೆ ಬಂದಿದೆ. ಅದೃಷ್ಟವಶಾತ್ ಈ ರೀತಿಯ ಘಟನೆ ಆದಾಗ, ಮನೆ ಕುಸಿತ ಆದಾಗ ಅಲ್ಲಿ ಯಾರು ಇಲ್ಲ ಅಂತ ಅನ್ಸುತ್ತೆ. ಎಲ್ಲರೂ ಕೂಡ ಬಚಾವಾಗಿದ್ದಾರೆ. ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆಯ ಪರಿಣಾಮದಿಂದಾಗಿ ಹಳೆ ಮನೆ ಅಂತ ಅನ್ಸುತ್ತೆ. ಆ ಹಳೆ ಮನೆ ಮಳೆಯಿಂದಾಗಿ ಬಿದ್ದು ಹೋಗ್ತಾ ಇರುವಂಥದ್ದು. ಇದ್ದಕ್ಕಿದ್ದಾಗೆ ದೊಡ್ಡ ದೊಡ್ಡ ಗಾತ್ರದ ಮರಗಳು ಧರೆಗೆ ಉಳಿತಾ ಇರುವಂಥದ್ದು, ವಿದ್ಯುತ್ ಕಂಬಗಳು ಕಟ್ಟಾಗಿ ಬೀಳ್ತಾ ಇವೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಸಾಕಷ್ಟು ಸಮಸ್ಯೆ ಇದೆ. ಒಂದು ಕಡೆ ಮಳೆ ಆರಂಭದಿಂದಾಗಿ ರೈತರಲ್ಲಿ ಮಂದಾಸ ಇರಬಹುದು, ಅಷ್ಟು ಸಮಸ್ಯೆ ಕೂಡ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.